ನಮಸ್ಕಾರ ಸ್ನೇಹಿತರೆ, ನಾನು ಈಗ ತಿಳಿಯಪಡಿಸುವ ವಿಷಯವು ಸಾರ್ವಜನಿಕ ಆಡಳಿತ K A S ಮುಖ್ಯ ಪರೀಕ್ಷೆಗೆ ತುಂಬ ಉಪಯುಕ್ತವಾಗಿದೆ. ಪ್ರೊಫೆಸರ್ ಎನ್ ಹಾಲಪ್ಪನವರು ಬರೆದಿರುವ ಈ ಪುಸ್ತಕವು ಕೆ ಪಿ ಎಸ್ ಸಿ ನಡೆಸುವ K A S ಪರೀಕ್ಷೆಗೆ ತುಂಬ ಉಪ ಉಪಯುಕ್ತವಾಗಿದೆ. ಇದರ ಒಂದು ಸಿಲೆಬಸ್ ನೋಡೋಣ. ಇದರಲ್ಲಿ ಪತ್ರಿಕೆ ಒಂದು ಆಡಳಿತಾತ್ಮಕ ಸಿದ್ಧಾಂತ, ಪತ್ರಿಕೆ ಎರಡು ಭಾರತದ ಆಡಳಿತ. ಪತ್ರಿಕೆ ಒಂದು ಇದರಲ್ಲಿ ಇದರಲ್ಲಿ ಆಡಳಿತಾತ್ಮಕ ಸಿದ್ಧಾಂತ ಪತ್ರಿಕೆ ಒಂದು. ಇದರಲ್ಲಿ ಪೀಠಿಕೆ, ಸಾರ್ವಜನಿಕ ಆಡಳಿತದ ಅರ್ಥ, ಸಾರ್ವಜನಿಕ ಆಡಳಿತದ ಸ್ವರೂಪ, ಸಾರ್ವಜನಿಕ ಆಡಳಿತದ ವ್ಯಾಪ್ತಿ, ಆಡಳಿತದ ಪ್ರಾಮುಖ್ಯತೆ, ಹೀಗೆ ಹಲವಾರು ಅಂಶಗಳನ್ನು ಒಳಗೊಂಡಿದೆ. ಅಧ್ಯಾಯ ಎರಡು ಸಂಘಟನೆಯ ತತ್ವಗಳು, ಮೂಲ ಪರಿಕಲ್ಪನೆಗಳು. ಅಧ್ಯಾಯ ಮೂರು ಸಂಘಟನೆಯ ಅಥವಾ ಆಡಳಿತದ ಸಿದ್ಧಾಂತಗಳು. ಅಧ್ಯಾಯ ನಾಲ್ಕು ಆಡಳಿತಾತ್ಮಕ ನಡವಳಿಕೆ. ಅಧ್ಯಾಯ ಐದು ಸಾರ್ವಜನಿಕ ಸಂಸ್ಥೆಗಳು, ಸಂಘಟನೆಗಳು. ಅಧ್ಯಾಯ ಆರು ಹೊಣೆಗಾರಿಕೆ ಮತ್ತು ನಿಯಂತ್ರಣ. ಅಧ್ಯಾಯ ಏಳು ಆಡಳಿತಾತ್ಮಕ ಕಾನೂನು. ಅಧ್ಯಾಯ ಎಂಟು ಆಡಳಿತಾತ್ಮಕ ಸುಧಾರಣೆಗಳು. ಅಧ್ಯಾಯ ಒಂಬತ್ತು ತೌಲನಿಕ ಸಾರ್ವಜನಿಕ ಆಡಳಿತ. ಅಧ್ಯಾಯ ಹತ್ತು ಅಭಿವೃದ್ಧಿ ಆಡಳಿತ. ಅಧ್ಯಾಯ ಹನ್ನೊಂದು ಸಾರ್ವಜನಿಕ ಕಾರ್ಯನೀತಿ ಅಥವಾ ಧೋರಣೆ. ಅಧ್ಯಾಯ ಹನ್ನೆರಡು ಸಿಬ್ಬಂದಿ ಆಡಳಿತ. ಅಧ್ಯಾಯ ಹದಿಮೂರು ಹಣಕಾಸಿನ ಆಡಳಿತ. ಈಗ ಪತ್ರಿಕೆ ಎರಡನ್ನು ನೋಡೋಣ. ಭಾರತೀಯ ಆಡಳಿತ. ಭಾರತೀಯ ಆಡಳಿತ ವಿಕಾಸ ಅಧ್ಯಾಯ ಒಂದು. ಅಧ್ಯಾಯ ಎರಡು ಸಂವಿಧಾನಾತ್ಮಕ ಚೌಕಟ್ಟು. ಅಧ್ಯಾಯ ಮೂರು ಒಕ್ಕೂಟ, ಕೇಂದ್ರ ಸರ್ಕಾರ ಮತ್ತು ಆಡಳಿತ. ಅಧ್ಯಾಯ ನಾಲ್ಕು ರಾಜ್ಯ ಸರ್ಕಾರ ಮತ್ತು ಆಡಳಿತ. ಅಧ್ಯಾಯ ಐದು ಜಿಲ್ಲಾಡಳಿತ. ಅಧ್ಯಾಯ ಆರು ಸ್ಥಳೀಯ ಸರ್ಕಾರ. ಅಧ್ಯಾಯ ಏಳು ಸಾರ್ವಜನಿಕ ವಲಯ. ಅಧ್ಯಾಯ ಎಂಟು ಸಾರ್ವಜನಿಕ ಸೇವೆಗಳು. ಅಧ್ಯಾಯ ಒಂಬತ್ತು ಸಾರ್ವಜನಿಕ ವೆಚ್ಚದ ನಿಯಂತ್ರಣ. ಅಧ್ಯಾಯ ಹತ್ತು ಆಡಳಿತಾತ್ಮಕ ಸುಧಾರಣೆಗಳು. ಅಧ್ಯಾಯ ಹನ್ನೊಂದು ಯೋಜನಾ ಯಂತ್ರ. ಅಧ್ಯಾಯ ಹನ್ನೆರಡು ಕಾನೂನು ಮತ್ತು ಸುವ್ಯವಸ್ಥಿತ ಆಡಳಿತ. ಅಧ್ಯಾಯ ಹದಿಮೂರು ಕಲ್ಯಾಣಪರ ಆಡಳಿತ. ಅಧ್ಯಾಯ ಹದಿನಾಲ್ಕು ಭಾರತೀಯ ಆಡಳಿತದಲ್ಲಿ ಪ್ರಮುಖ ವಿಷಯಗಳು. ಹೀಗೆ ಹಲವಾರು ಅಂಶಗಳನ್ನು ಒಳಗೊಂಡಿದೆ. ಕೆ ಪಿ ಎಸ್ ಸಿ ನಡೆಸುವ ಸಿಲೆಬಸ್ ಪ್ರಕಾರ ಈ ರೀತಿಯಾಗಿ ಪ್ರೊಫೆಸರ್ ಹಾಲಪ್ಪನವರು ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ. ಧನ್ಯವಾದಗಳು.